ಹಾಯ್ ಎಲ್ರಿಗೂ ನಮಸ್ಕಾರ, welcome back to Rishu cooking vlogs. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದಾಯಿತು, ನಮ್ಮನೇಲೂ ಶಾಪಿಂಗ್ ಮುಗ್ದಾಯಿತು. ನಾನಂತೂ ಸಿಂಪಲ್ಲಾಗೆ ಶಾಪಿಂಗ್ ಮಾಡಿದ್ದೀನಿ. ಬನ್ನಿ ಶಾಪಿಂಗಲ್ಲಿ ಏನೇನು ಆಯಿತು ಅಂತ ತೋರಿಸ್ತೀನಿ, ಅಂದರೆ ಏನೇನು ತೊಗೊಂಡು ಬಂದೆ ಅಂತ ತೋರಿಸ್ತೀನಿ. ಫಸ್ಟು ಇಲ್ಲಿ ಬಂದು ರೆಡಿಮೇಡ್ ಸ್ಯಾರಿ ಬರುತ್ತಲ್ಲ, ಇವಾಗ ರೆಡಿಮೇಡ್ ಲಕ್ಷ್ಮಿಗೆ ಉಡ್ಸಿರ್ತಾರಲ್ಲ ಸ್ಯಾರಿ, ಅದೇ ಥರ ಫಿನಿಶಿಂಗ್ ಇರುತ್ತೆ. ಸಿಂಪಲ್ಲಾಗೆ ಉಡ್ಸ್ಕೊಬೋದು. ಸೀರೆ ಉಡ್ಸೋಕೆ ಬರಲ್ಲ ಅನ್ನೋರು ಈ ಥರ ತೊಗೊಂಡು ಆರಾಮ್ಸೆ ಕಳ್ಸೋಕೆ ಉಡ್ಸ್ಕೊಂಡು ಲಕ್ಷ್ಮಿ ಮುಖವಾಡ ಇಟ್ಟು ಪೂಜೆ ಮಾಡ್ಬೋದು. ಚೆನ್ನಾಗಿದೆ. ನಾನು ನೋಡಿದ ತಕ್ಷಣ ಪ್ರಿಟ್ಟಿಯಾಗಿದೆ ಅಂತ ತೊಗೊಂಡೆ. ಬೇರೆ ಯಾವ್ದಾನ ಹಬ್ಬಕ್ಕೆ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇದನ್ನು ನಾನು ಎರಡು ಪೇರ್ ತೊಗೊಂಡು ಬಂದೆ. ಇದ್ರ ಕಾಸ್ಟ್ ಬಂದು ಒಂದು five hundred five hundred four fifty something, five hundred ಒಳಗಡೆನೇ ಇದೆ. ನಾನಿಲ್ಲಿ ಟೂ ಪೇರ್ ತೊಗೊಂಡೆ. ಚೆನ್ನಾಗಿದೆ ನೋಡೋಕ್ಕೆ, ಕ್ಯೂಟ್ ಕ್ಯೂಟಾಗಿದೆ. ಬಿಡೋಕ್ಕೆ ಅಂತೂ ಮನಸ್ಸೇ ಬಂದಿಲ್ಲ. ಪರವಾಗಿಲ್ಲ, ಏನಾನ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೋ ದೀಪಾವಳಿಗೋ ಯಾವುದಕ್ಕನ ಆಗುತ್ತೆ ಅಂತ ನಾನು ಎರಡು ಪೇರ್ ತೊಗೊಂಡು ಬಂದೆ. ಎರಡು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ನಾನಿಲ್ಲಿ ಆರ್ಟಿಫಿಷಿಯಲ್ ಜು ಜ್ಯುವೆಲರ್ಸು ತೊಗೊಂಡಿದ್ದೀನಿ. ಇದ್ರ ರೇಟ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಸಮಥಿಂಗು. ಇದು ಚೆನ್ನಾಗಿದೆ, ದಪ್ಪ ದಪ್ಪಕ್ಕೆ ಚೆನ್ನಾಗಿದೆ. ಹಾಗಾಗಿ ಇದನ್ನೊಂದು ಜೊತೆ ತೊಗೊಂಡು ಬಂದೆ. ಇದ್ರದ್ದು ರೇಟ್ ಅದೇ ಹೇಳಿದ್ನಲ್ಲ, ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಸಮಥಿಂಗ್ ಅಂತ. ಇದೆರಡು ತೊಗೊಂಡೆ. ನಾನು ಆಲ್ಮೋಸ್ಟ್ ಗೋಲ್ಡ್ ಜ್ಯುವೆಲರೇ ಹಾಕೋದು, ಇರಲಿ ನೋಡೋದಕ್ಕೆ ಈ ಸಲ ಡಿಫ್ರೆಂಟಾಗಿ ಏನಾನ ಮಾಡೋಣ, ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಫ್ರೂಟ್ಸ್ ಎಲ್ಲ ಇಡೋದಕ್ಕೆ ಚೆನ್ನಾಗಿತ್ತು. ಇದ್ರ ಕಾಸ್ಟ್ ಬಂದು ಫಿಫ್ಟೀನ್ ರುಪೀಸ್ ಒನ್ ಪೀಸು. ನಾನೊಂದು ಟೆನ್ ಪೀಸ್ ತೊಗೊಂಡೆ ಒನ್ ಫಿಫ್ಟಿ ರುಪೀಸ್ ಕೊಟ್ಟು. ಫ್ರೂಟ್ಸ್ ಎಲ್ಲ ಇಟ್ಟರೆ ಡೆಕೋರೇಟಿವ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ ಇದೊಂದು ಪೇರ್ ಇದೊಂದು ತೊಗೊಂಡೆ. ಮತ್ತು ಹಿಂದೆ ಲಕ್ಷ್ಮಿಗೆ ಹಾಕ್ತಾರಲ್ಲ, ಇದನ್ನ ಏನಂತಾರೆ ಅಂತ ನನಗಷ್ಟು ಗೊತ್ತಿಲ್ಲ. ಸೊ ಹಾಗಾಗಿ ಇದನ್ನು ಒಂದು ಜೊತೆ ತೊಗೊಂಡು ಬಂದೆ. ಇದಿರಲಿಲ್ಲ ನನ್ನ ಹತ್ರ. ಸೊ ಹಾಗಾಗಿ ಇದು ಒಂದು ಜೊತೆ ತೊಗೊಂಡು ಬಂದೆ. ಇದು ಚೆನ್ನಾಗಿತ್ತು. ಇದ್ರ ಕಾಸ್ಟ್ ಬಂದು ತ್ರೀ ಫಿಫ್ಟಿ ಏನೋ, ತ್ರೀ ಫಿಫ್ಟಿನೇ. ಮತ್ತು ಇದು ನಾನು ಬ್ಲೌಸ್ ಪೀಸ್ ತೊಗೊಂಡು ಬಂದೆ. ಇದು ಒನ್ ಮೀಟ್ರ್ ಇರುತ್ತೆ ಬ್ಲೌಸ್ ಪೀಸು. ತುಂಬ ಚೆನ್ನಾಗಿತ್ತು, ಒಂದು ಸಲ ಡಿಸೈನಾಗೆಲ್ಲ ಚೆನ್ನಾಗಿತ್ತು. ಸೊ ಹಾಗಾಗಿ ನಾನು ಇಲ್ಲಿ ಇಪ್ಪತ್ತು ಪೀಸ್ ಇದೆ, ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟೆ. ಮತ್ತು ಲಕ್ಷ್ಮೀ ದೇವಿಗೆ ಆ್ಯಸ್ ಯೂಶುವಲ್ ಲೆಗ್ಸು ಹ್ಯಾಂಡ್ಸು ಬೇಕಾಗಿತ್ತು, ತೊಗೊಂಡೆ. ಇದು ಬಂದು ಫೋರ್ ಫಿಫ್ಟಿ, ದೊಡ್ಡ ದೊಡ್ಡದಿದೆ. ಚಿಕ್ಕದು ಇತ್ತು ಟೂ ಫಿಫ್ಟಿ ರುಪೀಸು, ಅದು ತುಂಬ ಚಿಕ್ಕದಾಯಿತು ಅನಿಸ್ತು. ಅದಕ್ಕೆ ನಾನೊಂದು ಫೋರ್ ಫಿಫ್ಟಿ ರುಪೀಸ್ ಕೊಟ್ಟು ಇದನ್ನು ತೊಗೊಂಡೆ. ಮತ್ತು ಪೀಠ ತೊಗೊಂಡೆ. ನನ್ನ ಹತ್ರ ಚಿಕ್ಕ ಪೀಠನೂ ಇರಲಿಲ್ಲ, ದೊಡ್ಡ ಪೀಠನೂ ಇರಲಿಲ್ಲ, ಒಂಥರ ಪೀಠ, ಚಿಕ್ಕ ಪೀಠ ಇತ್ತು. ಇದ್ರ ಕಾಸ್ಟ್ ಬಂದು ಟೂ ಫಿಫ್ಟಿ ರುಪೀಸು. ಮತ್ತು ಇದೊಂದು ದೊಡ್ಡ ಪೀಠ ತೊಗೊಂಡೆ. ಇದ್ರ ಕಾಸ್ಟ್ ಬಂದು ಫೈವ್ ಹಂಡ್ರೆಡ್ ರುಪೀಸು. ಇದೆರಡರಿಂದ ನಾನು ಸೆವೆನ್ ಫಿಫ್ಟಿ ರುಪೀಸ್ ಕೊಟ್ಟೆ. ವರ್ತ್ ಅನ್ನಿಸ್ತು. ಮತ್ತು ಲಕ್ಷ್ಮಿಗೆ ಸೀರೆ ಬೇಕಲ್ವ, ಸೊ ಹಾಗಾಗಿ ನಾನು ಈ ಥರ ಕಲರ್ ಕಾಂಬಿನೇಷನಲ್ಲಿ, ಅಂದರೆ ಲೈಟ್ ಗ್ರೀನಲ್ಲಿ ನೆವಿ ಬ್ಲೂ ಅಂದರೆ ಕಾಫಿ ಪುಡಿ ಕಲರ್ ಅಂತ ನೋಡಿ ಆ ಥರ. ಇದೊಂದು thou two thousand four eighty rupees ಇದ್ರ ಕಾಸ್ಟು. ಚೆನ್ನಾಗಿದೆ, ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಯಿತು. ಅಂದರೆ ಬಾರ್ಡ್ರು ಸ್ವಲ್ಪ ದೊಡ್ಡದಾಗಿದ್ದರೆ ಲಕ್ಷ್ಮಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡೆ. ಮತ್ತು ಈ ಥರ ರಾಮ ಗ್ರೀನ್ಗೆ ಒಂದು ರೆಡ್ ಕಲರ್ ಬಾರ್ಡ್ರದ್ದು ಒಂದು ಸೀರೆ ತೊಗೊಂಡೆ. ನೋಡೋಣ ಯಾವ್ದು ಸೂಟಬಲ್ ಆಗುತ್ತೆ ಅದನ್ನು ಉಡ್ಸೋಣ ಅಂತ ಇದೆರಡು ಸೀರೆ ತೊಗೊಂಡು ಬಂದೆ. ನನಗೇನೋ ಈ ದೊಡ್ಡ ಬಾರ್ಡ್ರದ್ದೇ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಹಬ್ಬದ ದಿನ ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಅಂತ. ನೀವು ಕಮೆಂಟ್ ಮಾಡಿ ಯಾವ ಸೀರೆ ಚೆನ್ನಾಗಿರುತ್ತೆ ಅಂತ. ಇಷ್ಟೆಲ್ಲ ತೊಗೊಂಡ್ಮೇಲೆ ಅಮ್ಮನವ್ರನ್ನ ತೊಗೊಳ್ದೇ ಇರೋಕ್ಕಾಗುತ್ತಾ? ಸೊ ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೈನಲಿ ನನಗೆ ತುಂಬ ಖುಷಿ ಆಯಿತು ಈ ಥರ ಜ್ಯುವೆಲರ್ಸ್ ಎಲ್ಲ ಹಾಕಿ ಮಾಡಿಸ್ಕೊಳ್ಳೋದನ್ನು. ನನಗಿಷ್ಟ ಆಯಿತು. ಯಾರಿಗಾನ ಬೇಕಾದರೆ ಕಮೆಂಟ್ ಮಾಡಿ, ನನ್ನ ಶಾಪ್ ಅಡ್ರೆಸ್ನ ಸೆಂಡ್ ಮಾಡ್ತೀನಿ. ಫೈನಲಿ ನನಗೆ ತುಂಬ ಇಷ್ಟ ಆಗಿದ್ದು ಇದು. ಈ ಸಲ ವರಮಹಾಲಕ್ಷ್ಮಿಲಿ ಇದೇ ಸ್ಪೆಷಲ್ಲು, ಅಂದರೆ ತಾವರೆ ಕಮಲದ್ದು. ಇದ್ರ ಮಧ್ಯೆ ಲಕ್ಷ್ಮಿನ ಕೂರ್ಸೋಣ ಅಂತ ತೊಗೊಂಡು ಬಂದಿದ್ದೀನಿ. ನನಗಂತೂ ಇದು ತುಂಬ ಇಷ್ಟ ಆಯಿತು, ನೋಡಿದ ತಕ್ಷಣ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಯಾರಿಗಾನ ಇಷ್ಟ ಆಗಿ ಕಮ್ ಇದು ಚೆನ್ನಾಗಿತ್ತು ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಎಲ್ಲಿ ತೊಗೊಂಡೆ ಎಲ್ಲಿ ಪರ್ಚೇಸ್ ಮಾಡಿದೆ ಅಂತ ಹೇಳ್ತೀನಿ. ಬಟ್ ಇದ್ರ ಮಧ್ಯೆ ಲಕ್ಷ್ಮಿನ ಕೂರ್ಸೋಣ ಅಂತ ಈ ಸಲ ಐಡಿಯಾ, ಸೊ ಇದನ್ನು ತೊಗೊಂಡಿದ್ದೀನಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಏನಾನ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಇದು ಸ್ವಲ್ಪ ಶಾಪಿಂಗ್, ಮತ್ತು ಇನ್ಯಾವುದನ್ನ ಶಾಪಿಂಗ್ ಮಾಡಿದರೆ ಇನ್ನೇನನ್ನ ಐಟಮ್ಸ್ ತೊಗೊಂಡಿದ್ರೆ ನೆಕ್ಸ್ಟು ಶೇರ್ ಮಾಡ್ತೀನಿ. ಸೊ ಬಾಯ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.